ನಮಸ್ಕಾರ ರೀ ಎಲ್ಲಾರ್ಗು, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನನ್ಗ ಲೈವ್ ಬರ್ಬೇಕಂತ ಆಸೆ ಐತಿ, ಬಟ್ ಇನ್ನ 50 ಮಂದಿ subcribe ಆಗ್ಬೇಕಂತ, ಅದಕ್ಕೋಸ್ಕರ ಇನ್ನ ಲೈವ್ ಬರಾಕ್ ಆಗಂಗಿಲ್ರಿ. ಹಂಗ ಒಂದ್ ನಾರ್ಮಲ್ ವಿಡಿಯೋ ಮಾಡಿಬಿಡ್ತೇನ್ರಿ. ನಾನ್ ಇವತ್ತ ಈ ಕಡೆ ಫಸ್ಟ್ ಬ್ಲಾಗ್ನಾಗ ಹೇಳಿದಂಗ ನಮ್ಮ ಮನಿ ಪಕ್ಕದ ಒಳಗ ಬಿಲ್ಡಿಂಗ್ ಒಳಗ ನಾನ್ ಕ್ಲೀನ್ ಮಾಡಕ್ ಬಂದೇನ್ರಿ. ಈ ರೀತಿ ಹೇಳಿ ಸೆಂಟಿಮೆಂಟ್ ಹೇಳಿ ನಾನು subcribe ಮಾಡ್ಕೋಬೇಕಂತ ಏನಿಲ್ರಿ. ನಿಮ್ ಮನಸ್ ಗೆಲ್ಬೇಕಂತಲ್ಲ ಅಂದ ನಂದು ಆಸೆ ಐತಿ. ಏನಾರ ವೆರೈಟಿ create ಮಾಡಿ ನಾನು ಬೇರೆಯವ್ರ ತರ ಬೆಳಿಬೇಕಂತ ಆಸೆ ಐತ್ರಿ. ನಾ ಇವತ್ತ ವಿಡಿಯೋ ಮಾಡಕ್ ಕಾರಣ ಏನಂದ್ರ,
ನೋಡ್ರಿ, ಈಗಿನ ಕಾಲಮಾನ ಹೆಂಗೈತೆ ಅಂದ್ರ, ಗಂಡ ಇದ್ದವ ಹೆಂಡತಿಗ್ ಒಂದ್ ಮಾತ್ ಎಕ್ಸ್ಟ್ರಾ ಅನ್ನಂಗಿಲ್ಲ, ಹೆಂಡ್ತಿ ಇದ್ದಾಕಿ ಗಂಡಗ್ ಒಂದ್ ಮಾತ್ ಎಕ್ಸ್ಟ್ರಾ ಅನ್ನಂಗಿಲ್ಲ. ಹೋಗಿ ಸುಸೈಡ್ ಮಾಡ್ಕೋತಾರ, ಇಲ್ಲ ಡಿವೋರ್ಸ್ ತಗೋತಾರ, ಇಲ್ಲ ತವ್ರ ಮನಿಗ್ ಹೋಗಿ ಕೂತ್ಕೋತಾರ್ರಿ. ಇಂಥ ಕಾಲಮಾನದಾಗು ನಮ್ಮಂತ ಹೆಣ್ಮಕ್ಳು ಇದೀವ್ರಿ. ಹೆಂಗಂದ್ರ ಗಂಡನ ಕಷ್ಟ ಸುಖದಾಗ ಅರ್ಥ ಮಾಡ್ಕೊಂಡು ಅವರು ನಮ್ ಕಷ್ಟ ಸುಖ ಅರ್ಥ ಮಾಡ್ಕೋತಾರ್ರಿ. ಮತ್ತ ನಾವ್ ಅವ್ರ್ಗ ಕಷ್ಟ ಆಗ್ಬಾರ್ದಂತ ನಾವು ಅಷ್ಟ ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡು ಮಕ್ಕಳ್ ನೋಡ್ಕೊಂಡು ಇರೋದ್ರಲ್ಲನೆ ಮೇಂಟೈನ್ ಮಾಡ್ಕೊಂಡು ಸಂತೋಷವಾಗಿ ಇರ್ತೀವ್ರಿ. ನಾನೇನ್ ಕೇಳ್ಕೊಳ್ಳೋದಂದ್ರ ನಿಮ್ಗ, ನಮ್ಮಂತ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಟ್ಯಾಲೆಂಟ್ ತೋರ್ಸ್ಕೊಳಕ ಒಂದ್ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂದ್ರ ಯೂಟ್ಯೂಬ್ ಚಾನಲ್ ರೀ. ಈ ಯೂಟ್ಯೂಬ್ ಚಾನಲ್ನಿಂದ ನಮ್ಗ ಬೆಳವಣಿಗೆ ಆಗ್ತೈತಿ. ಮತ್ತ ಜೀರೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತಾರ್ರಿ. ಜೀರೋ ಇನ್ವೆಸ್ಟ್ಮೆಂಟ್ ನಿಂದ ನಾವ ನಮ್ ಟ್ಯಾಲೆಂಟ್ನ ನಾವ ತೋರ್ಸ್ಕೊಬೋದ್ರಿ. ನೋಡ್ರಿ, ನಾನ ಅಡ್ಗಿ ಚಾನಲ್ ಸ್ಟಾರ್ಟ್ ಮಾಡಿದೇನಿ. ನಾ ಅಡ್ಗಿ ಚಾನಲ್ ನಮ್ಮವ್ರ ಅನ್ಸ್ಕೊಂಡಾರ ನಮ್ಗೆ ಯಾರು ಸಪೋರ್ಟ್ ಮಾಡಂಗಿಲ್ರಿ. ಯಾಕಂದ್ರ ವಿಡಿಯೋ ನೋಡಿ ಅವ್ರು ಹೇಳ್ತಾರು, "ಇದೇನ್ ಕೆಲ್ಸಕ್ ಬಾರದ್ ವಿಡಿಯೋ ಮಾಡಿದಾಳಪ್ಪ, ಇದೇನು ಯಾರ್ಗ್ ಬರಲ್ಲ, ಹಂಗೆ ಹಿಂಗೆ" ಅಂತ ನಂದು ನಮಗೇನ್ ಮಾಡ್ತಾರು, ಸಪೋರ್ಟ್ ಮಾಡಂಗಿಲ್ರಿ. ನೀವ್ ಇದ್ದಾರ ಏನ್ ಮಾಡ್ಬೇಕ್ರಿ, ನಮ್ಮಂತ ಹೆಣ್ಮಕ್ಳಿಗ ನೀವ ಸಪೋರ್ಟ್ ಮಾಡ್ರಿ. ಯಾಕಂದ್ರ ದೇವ್ರ ದಯೆಯಿಂದ, ನಿಮ್ಮ ಆಶೀರ್ವಾದದಿಂದ ನಾವು ಬೆಳಿತೀವ್ರಿ ಮತ್ತ ಬೆಸ್ಟ್ ವಿಡಿಯೋ ಕೊಡಾಕ ನಾವ ಪ್ರಯತ್ನ ಪಡ್ತೀವ್ರಿ. ನೋಡ್ರಿ, ನಾನೀಗ ಆಲ್ರೆಡಿ ಬಿಟ್ಟಿರೋದ ಕೆಲವೊಂದ್ ವಿಡಿಯೋಗಳಲ್ಲಿ ಡೆಕೋರೇಟಿವ್ ಇಲ್ದೇ ಇರ್ಬೋದ್ರಿ, ಬಟ್ ಬೆಸ್ಟ್ ಅಡ್ಗಿ ಕೊಟ್ಟಿದೇನ್ರಿ. ಒಂದ್ಸಲ ಟ್ರೈ ಮಾಡ್ರಿ, ಭಾರಿ ಟೇಸ್ಟ್ ಆಗಿರ್ತೈತಿ. ಮತ್ತ ನಾನ್ ಕೇಳ್ಕೊಳ್ಳೋದ್ ಏನಂದ್ರ, ನಿಮ್ ದಯೆಯಿಂದ ನೀವು subcribe ಮಾಡೋದ್ರಿಂದ ನಮಗೂ ಏನಾರ ಒಂದ್ ಸ್ವಲ್ಪ ಅವಕಾಶ ಸಿಕ್ಕ್ರ ನೆಕ್ಸ್ಟ್ ವಿಡಿಯೋ, ಮುಂಬರೋ ವಿಡಿಯೋ ಒಳಗ ನಾನ ಚಲೋ ಡೆಕೋರೇಟಿವ್ ಮಾಡಿ ಚಂದಂಗೆ ಅಡ್ಗಿ ಮಾಡಿ ನಿಮ್ಗ ತೋರ್ಸಾಕ ಪ್ರಯತ್ನ ಪಡ್ತೇನ್ರಿ. ಇದು ನಂದು ಮೊದಲನೇ ಹೆಜ್ಜೆ ಇರೋದ್ರಿಂದ ಸ್ವಲ್ಪ ಎಲ್ಲಾದ್ರ ತಪ್ಪಿದ್ರ ಅಥವಾ ಮಾತಾಡುವಾಗ ಏನಾದ್ರ ಸ್ವಲ್ಪ ಮಿಸ್ಟೇಕ್ ಆಗಿದ್ರ ದಯವಿಟ್ಟು ಕ್ಷಮಿಸ್ರಿ. ಮತ್ತ ನಾನ್ ಕೇಳ್ಕೊಳ್ಳೋದೇನಂದ್ರ, ನಮ್ಮಂತವ್ರನ್ನ ಬೆಳ್ಸೋದ್ರಿಂದ ನಮಗೂ ಒಂದ್ ಸ್ವಲ್ಪ ಸ್ಫೂರ್ತಿ ಸಿಗ್ತೈತಿ, ಮತ್ತ ಧೈರ್ಯ ಬರ್ತೈತ್ರಿ. ನಾವು ಏನ್ ಮನಿ ಒಳಗ್ ಇದ್ಕೊಂಡ ಒಂದ್ ಸ್ವಲ್ಪ ನಾವು ಏನಾರ ಅರ್ನಿಂಗ್ಸ್ ಮಾಡ್ಬೋದು ಅಥವಾ ನಮ್ ಟ್ಯಾಲೆಂಟ್ ನಾವು ತೋರ್ಸ್ಕೋಬೋದು ಅಂತ ಹುಮ್ಮಸ್ ಬರ್ತೈತ್ರಿ. ಅದಕ್ ನಾನ್ ಕೇಳ್ಕೊಳ್ಳೋದಂದ್ರ ಎಲ್ಲಾರು subcribe ಮಾಡ್ರಿ ಮತ್ತ ಚಾನಲ್ಗ ಸಪೋರ್ಟ್ ಮಾಡ್ರಿ. ನಿಮ್ ಕಮೆಂಟ್ ಬಾಕ್ಸ್ ಒಳಗ ಅನಿಸಿಕೆ ಏನಂತಲ್ಲ ಅಂದ ಹೇಳ್ರಿ. ಧನ್ಯವಾದಗಳು ರೀ ಎಲ್ಲಾರ್ಗು ರೀ.